ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮೊಳಕೆ ಹುಳ್ಳಿಕಾಳು ಬಸ್ಸಾರು ಮಾಡಕತ್ತೀವಿ. ಅದನ್ನು ಹೆಂಗೆ ಮಾಡ್ತೀವಿ ಅನ್ನೋದು ಈಗ ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತೀವಿ. ಮೊದಲ ಎರಡು ದಿನ ಮೊದಲ ಹುರುಳಿಕಾಳನ್ನ ನೆನೆಕಿಟ್ಟು ಮೊಳಕೆ ಬರೆಸ್ಬೇಕು. ಮೊಳಕೆ ಬಂದಂಥ ಹುರುಳಿಕಾಳನ್ನ ಕುಕ್ಕರ್ನಾಗ ಹಾಕಿ ಅದು ಮುಳುಗು ಮುಳುಗುವಷ್ಟು ಲೆವೆಲ್ ನೀರು ಹಾಕು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಕ್ಕೊಂಡು ಒಂದು ವಿಜಿಲ್ ಸೀಟಿ ಹೊಡೆಸ್ಕೋಬೇಕು. ಅಂದ್ರೆ ಅದೊಂದು ಲೆವೆಲಿಗೆ ಮೆತ್ತಗಾಗಿರ್ತವೆ. ಒಂದು ವಿಸ್ ವಿಸಿಲ್ ಹೊಡ್ಸಿದ ಮೇಲೆ ಒಂದು ಸೈಡ್ಗಿಟ್ಟು ಸಾರಿಗೆ ಏನು ಬೇಕು ಮಸಾಲೆ ಅದನ್ನು ಸ್ವಲ್ಪ ಹುರ್ಕೋಬೇಕು. ಸಾರಿಗೆ ಏನು ಬೇಕಾಗ್ತದೆ ಮಸಾಲೆ, ಮೆಣಸಿನ್ಕಾಯಿ ಹುರ್ಕೋಬೇಕು ಒಂದು ಸ್ವಲ್ಪ ಎಣ್ಣೆ ಒಳಗಡೆ. ಈರುಳ್ಳಿ, ಈರುಳ್ಳಿ ಒಂದು ಸ್ವಲ್ಪ ಬೆಂದಮೇಲೆ ಅದಕ್ಕೆ ಜೀರಿಗೆ, ಒಂದು ಸ್ವಲ್ಪ ಕಾಳು ಮೆಣಸು ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಹುರ್ಕೊಂಡ್ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಅದೇ ಬಿಸಿಲಿ ತುರಿದಿರೋ ಕೊಬ್ಬರಿ, ಟೊಮೊಟೊ, ಹುಣಸೆಹಣ್ಣು ಇವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ಮಿಕ್ಸ್ ಎಲ್ಲ ನೀಟಾಗಿ ಆರಿದ ಮೇಲೆ ಇದನ್ನು ಮಿಕ್ಸ್ ಒಳಗೆ ಹಾಕ್ಕೊಂಡು ರುಬ್ಬೇಕು ನಾವು ಒಂದು ಸತಿ. ಈಗ ಕುಕ್ಕರ್ ಒಂದು ವಿಸಿಲ್ ಕುಕ್ಕರ್ ಆಗೈತಿ. ಈಗ ಅದನ್ನು ತೆಗೆದು ನೀರು ಬಸಿಬೇಕು. ಈಗ ಅದನ್ನ ನೀರು ಬಸಿ ನೀರು ಬಸಿದು ಅದನ್ನು ಸಪ್ರೇಟ್ ಮಾ ಕಾಳು ಮತ್ತು ನೀರು ಸಪ್ರೇಟ್ ಮಾಡ್ಕೋಬೇಕು. ಹೇಳು, ಸ್ಟಾಪ್ ಮಾಡಿದ್ದು. ಆ ಹುರ್ಕೊಂಡಿರೋಂಥ ಇದಕ್ಕೆ ಒಂದು ಸ್ವಲ್ಪ ಹುರುಳಿಕಾಳು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು ಪೇಸ್ಟ್ ಬರೋ ಹಂಗೆ. ಒಂದು ಸ್ವಲ್ಪ ಹುರುಳಿಕಾಳನ್ನ ಹಾಕ್ಬೇಕು ಅದಕ್ಕೆ.
ಈ ಹುರುಳಿಕಾಳು ಬಸ್ಸಾರು ಜನರಲಿ ನಮ್ಮ ಕಡೆ ಮಾಡೋದಿಲ್ಲ ಉತ್ತರ ಕರ್ನಾಟಕದಾಗ. ನಾವು ಸ್ವಲ್ಪ ಬೆಂಗಳೂರದ್ದು ಮುದ್ದೆ ಗಿದ್ದೆ ಎಲ್ಲ ತಿಂದು ರೂಢಿ ಇರೋದ್ರಿಂದ ಸೊ ಹುರುಳಿಕಾಳು ಬಸ್ಸಾರು, ಕಾಳು ಪಲ್ಯ, ರಾಗಿ ಮುದ್ದೆ ಇವತ್ತು ರೆಡಿ ಆಗ್ತದೆ. ಹ್ಞೂ ಸಾರಿಗೆ ರುಬ್ಕೊಂಡಿರೋ ಮಸಾಲೆ ಈ ಟೈಪ್ ರೆಡಿ ಆಗ್ಬೇಕು ರೀ. ಹ್ಞೂ ಮಸಾಲೆ ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸ್ವೆ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಕೊ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೋಬೇಕು. ಕರಿಬೇವು ಒಂದು ಸ್ವಲ್ಪ ಹಾಕಿ ಒಗ್ಗರಣೆ ಕೊಟ್ಕೋಬೇಕು ನೀಟಾಗಿ. ಒಗ್ಗರಣೆ ಸ್ವಲ್ಪ ಒಗ್ಗರಣೆ ಸ್ಮೆಲ್ ಬಂದ ತಕ್ಷಣ ರುಬ್ಬಿದ ಮಸಾಲೆ ಹಾಕ್ಬೇಕು ಎಲ್ಲನೂ. ಮಸಾಲೆ ಹಾಕಿದ ತಕ್ಷಣ ಅದು ಕಾಳು ಸಿಟಿ ಹೊಡ್ಸಿದ್ದು ಕಟ್ಟೆಲ್ಲ ಸೊ ಹಾಕಬೇಕು. ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಮಡಿಕೆ ಕಾಳು ನೀಟಾಗಿ ಇದೆಲ್ಲ ಮಸಾಲೆ ಮಿಕ್ಸ್ ಆಗಿ ಚಂದ ಕುದಿದ್ರೆ ಸಾಂಬಾರು ರೆಡಿ ನಮ್ಮದು. ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಉಪ್ಪು ಹಾಕ್ಕೊಂಡು ನೀಟಾಗಿ ಸಾರು ಕುದಿ ಮಟ್ಟ ಬಿಡಬೇಕು. ಸಾರು ಕುತ್ತಂದ್ರೆ ಒಳ್ಳೆ ಟೇಸ್ಟ್ ಬರ್ತದೆ. ಹ್ಞೂ ಸಾರು ಚಂದ ಕುದಿ ಬಂದೈತೆ ರೀ, ಸಾರು ರೆಡಿ ಈಗ. ನೆಕ್ಸ್ಟ್ ಈಗ ಅದು ಕಾಳು ಪಲ್ಯ ಒಂದು ರೆಡಿ ಮಾಡ್ಕೋಬೇಕು. ಈ ಪಲ್ಯಕ್ಕೂ ಸ್ವಲ್ಪ ಒಗ್ಗರಣೆ ಕೊಟ್ಕೋಬೇಕು ರೀ. ಅದಕ್ಕೆ ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೋಬೇಕು ರೀ. ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ, ನೀಟಾಗಿ ಬೇಯಿಸ್ಕೋಬೇಕು ರೀ. ಈ ಒಗ್ಗರಣೆಗೆ ಸಿಟಿ ಹೊಡ್ಸಿದ ಕಾಳು ಅಷ್ಟು ಹಾಕ್ಕೊಂಡು ಚಂದಾಗ ಬೇಯಿಸ್ಬೇಕು ರೀ ಅದನ್ನ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಾಯಿ ತುರಿ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡ್ರೆ ರೆಡಿ, ಕಾಳು ಪಲ್ಯ ರೆಡಿ. ಇವತ್ತಿನ ಊಟ ಸ್ಪೆಷಲ್ಲು ಬಿಸಿ ಬಿಸಿ ರಾಗಿ ಮುದ್ದೆ, ಮೊಳಕೆ ಹುರುಳಿಕಾಳು ಬಸ್ಸಾರು ಮತ್ತು ಉಪ್ಪು ಹಚ್ಚಿದ ಶೇಂಗಾಕಾಳು.